ನಮಸ್ಕಾರ ಎಲ್ರಿಗೂ, ನಾನು ಮಮತಾ. ಇವತ್ತಿನ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ ಅಂದ್ಕೊತೀನಿ. ಇವತ್ತು ಕುಕ್ಕೆ ಸುಬ್ರಹ್ಮಣ್ಯದ ವ್ಲಾಗ್ ಬರ್ತಾ ಇದೆ. ಇವತ್ತಿನ ವಿಡಿಯೋ ಏನಾದರೂ ಸ್ವಲ್ಪನಾದರೂ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ. ಹೊಸ್ದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇವಾಗ ಮಧ್ಯಾಹ್ನ ಆಗಿದೆ, ಈಗ ನಾನು ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ತುಂಬ ಲಾಂಗ್ ಜರ್ನಿ ಆಗುತ್ತೆ ನಮಗೆ. ಬೆಳಗ್ಗೆ ಬಿಟ್ಟಿರೋರು ಮಧ್ಯಾಹ್ನ ಆದರೂ ಇಲ್ಲೇ ಇದ್ದೀವಿ. ತುಂಬ ದಿನ ಆಗಿತ್ತು ಕುಕ್ಕೆ ಸುಬ್ರಹ್ಮಣ್ಯ, ತುಂಬ ದಿನ ಅಲ್ಲ ತುಂಬ ವರ್ಷನೇ ಆಗಿತ್ತು ಕುಕ್ಕೆ ಸುಬ್ರಹ್ಮಣ್ಯ ಹೋಗಿರಲಿಲ್ಲ. ಫೈನಲಿ ಡಿಸೈಡ್ ಮಾಡಿಕೊಂಡು ಇವತ್ತು ಹೋಗೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ನೀವು ನೋಡ್ಬೋದು ಆಗಲೇ ಮಧ್ಯಾಹ್ನ ಆಗಿದೆ, ಆದರೂ ನಮಗೆ ಸ್ವಲ್ಪನೂ ಬಿಸಿಲಿರಲಿಲ್ಲ. ಆ ವಾತಾವರಣ ಸ್ವಲ್ಪ ಕೂಲ್ ಕೂಲ್ ಆಗಿತ್ತು, ಅಂದರೆ ಮಳೆ ಇರಲಿಲ್ಲ, ಮಳೆ ಮೋಡ ಇತ್ತು ಅಷ್ಟೇ. ಈಗ ಊಟ ಮಾಡಿಕೊಂಡು ನಾವು ಇಲ್ಲಿಂದ ಬಿಟ್ವಿ. ಹಾಗೆ ಕಾಫಿ ತೋಟಗಳು ನೋಡ್ಬೋದು, ಮಧ್ಯೆ ಮಧ್ಯೆ ಕಾಫಿ ತೋಟಗಳು. ತುಂಬ ವರ್ಷನೇ ಆಗಿತ್ತು ಈ ರೂಟ್ ಬಂದು, ನಾವು ಬಂದೇ ಇರಲಿಲ್ಲ. ಹಾಗೆ ನಿಮಗೂ ಸ್ವಲ್ಪ ಶೇರ್ ಮಾಡೋಣ ಅಂತ ಅಂದ್ಬಿಟ್ಟು ಇವತ್ತು ಶೇರ್ ಮಾಡ್ತಾ ಇದ್ದೀನಿ. ನಿಮಗೂ ಈ ವಿಡಿಯೋ ಇವತ್ತು ಇಷ್ಟ ಆಗ್ಬೋದು ಅಂದ್ಕೊತೀನಿ. ಈ ವಿಡಿಯೋದು ಏನಾದರೂ ನಿಮಗೆ ಕುಕ್ಕೆ ಸುಬ್ರಹ್ಮಣ್ಯದ ಬಗ್ಗೆ ನಿಮಗೆ ಡೌಟ್ ಇದ್ದರೆ ನನಗೆ ಕಮೆಂಟ್ ಮಾಡಿ. ನನಗೆ ಗೊತ್ತಿರೋದನ್ನು ನಾನು ನಿಮಗೆ ರಿಪ್ಲೈ ಮಾಡ್ತೀನಿ. ಬೆಳಗ್ಗೆ ನಾವು ಊರು ಬಿಟ್ಟಿದ್ದು ನಮಗೆ ಗೂಗಲಲ್ಲಿ 7.5 ಅವರ್ ಅಂತ ತೋರಿಸ್ತಾ ಇತ್ತು. ನಾವು ಬಂದು ತಲುಪಿದ್ದು 10 ಅವರ್ ಆಗಿತ್ತು. ನಾವು ನಮ್ಮೂರಿಂದ ಇಲ್ಲಿ ಕುಕ್ಕೆ ಸುಬ್ರಹ್ಮಣ್ಯ ಬರುವಾಗ 10 ಅವರ್ ಆಗಿತ್ತು. ಅಷ್ಟು ಅಂದರೆ ರೋಡೆಲ್ಲ ಪೂರ್ತಿ ಕೆಟ್ಟೋಗ್ಬಿಟ್ಟಿದೆ. ಹಂಗಾಗಿ ನಿಧಾನಕ್ಕೆ ಬಂದ್ವಿ. ಮತ್ತು ನಮ್ಮ ಕಾರ್ ಟೈರ್ ಬೇರೆ ಪಂಚರ್ ಆಗಿಬಿಟ್ಟಿತ್ತು. ಮತ್ತು ಪಂಚರ್ ಹಾಕಿಸ್ಕೊಂಡು ಬರೋದು ತಡ ಆಯಿತು. ನೋಡಿ ಮುಖ ಎಲ್ಲ ಬಾಡೋಗ್ಬಿಟ್ಟಿದೆ. ಜರ್ನಿ ಫುಲ್ಲು ಲಾಂಗ್ ಜರ್ನಿ ಆಗಿಬಿಡುತ್ತೆ ನಮಗೆ. ಹಾಗೆ ಸ್ವಲ್ಪ ಹೊತ್ತು ನಿದ್ದೆ, ಬೆಳಗ್ಗೆ ಬೇಗ ಎದ್ದಿದ್ವಿ ಅಲ್ವ, ಬೇಗ ಎದ್ದು ಹೊರಟಿರೋದ್ರಿಂದ ಸ್ವಲ್ಪ ನಿದ್ದೆ, ಹಾಗೆ ಟಯರ್ಡು ಎಲ್ಲ ಒಂದೇ ಸಲ ನೀವು ನೋಡ್ಬೋದು. ಹಾಗೆ ಮಧ್ಯೆ ಮಧ್ಯೆ ಕಾಫಿ ತೋಟಗಳು, ಈ ಸೈಡ್ ಬಂದರೆ ನೀವು ಕಾಫಿ ತೋಟಗಳನ್ನೇ ನೋಡ್ಬೋದಲ್ವ. ನಾವು ಬಂದಿದ್ದು ಬಾಳೆಹೊನ್ನೂರು ರೂಟಲ್ಲಿ. ಆ ರೋಡಂತೂ ತುಂಬ ಹಾಳಾಗ್ಬಿಟ್ಟಿತ್ತು. ಏನೋ ಸ್ವಲ್ಪ ಅಂದರೆ ಬಾಳೆಹೊನ್ನೂರು ಹತ್ರ ಸ್ವಲ್ಪ ರೋಡ್ ಚೆನ್ನಾಗಿತ್ತು, ಅದು ಬಿಟ್ಟರೆ ಪೂರ್ತಿ ಹಾಳಾಗ್ಬಿಟ್ಟಿತ್ತು ರೋಡು. ಅಂದರೆ ಶಿವಮೊಗ್ಗ ರೂಟು ಈ ಸೈಡೆಲ್ಲ ಪೂರ್ತಿ ಹಾಳಾಗ್ಬಿಟ್ಟಿತ್ತು. ನೋಡಿ ಇವಾಗ ನಾವು ಮುಂದೆ ಬರ್ತಾ ಇದ್ದೀವಿ, ಅಂದರೆ ಬಾಳೆಹೊನ್ನೂರು ಬಿಟ್ಟೆಲ್ಲ ಬರ್ತಾ ಇದ್ದೀವಿ. ಬರ್ತಾ ಮುಂದೆ ಬರ್ತಾ ಬರ್ತಾ ಈ ಥರ ಕಾಫಿ ತೋಟಗಳು, ನನಗಂತೂ ಈ ಥರ ನೇಚರನ್ನು ನೋಡೋದಕ್ಕೆ ತುಂಬ ಅಂದರೆ ತುಂಬ ಇಷ್ಟ ಆಗುತ್ತೆ. ಹಾಗೆ ನಿಮಗೂ ಕೂಡ ಇಷ್ಟ ಆಗುತ್ತೆ ಅಂದ್ಕೊತೀನಿ. ಯಾಕಂದರೆ ನಾವು ಸಿಟಿಯಲ್ಲಿ ಇದ್ದು ಇದ್ದು ಅದೇ ಬೋರಾಗಿಬಿಟ್ಟಿರುತ್ತೆ. ಹಿಂಗೆಲ್ಲ ಹೊರಗಡೆ ಬಂದಾಗ ನೋಡೋದಕ್ಕೆ ತುಂಬ ಅಂದರೆ ತುಂಬ ಖುಷಿ ಕೊಡುತ್ತೆ. ಹಾಗೆ ವಾತಾವರಣ ಕೂಡ ತುಂಬ ಕೂಲಾಗಿತ್ತು. ಅಂದರೆ ಮಳೆ ಬೇರೆ ಕಡೆ ಎಲ್ಲ ಮಳೆ ಆಗ್ತಾ ಇತ್ತು, ಇಲ್ಲಿ ಇರಲಿಲ್ಲ ಅಷ್ಟೇ, ನಾವು ಹೋಗುವಾಗ ಇರಲಿಲ್ಲ. ಸ್ವಲ್ಪ ಸ್ವಲ್ಪ ಹನಿಗಳು ಬೀಳ್ತಾ ಇತ್ತು. ಇಲ್ಲಿ ನೀವು ನೋಡ್ತಾ ಇದ್ದೀರಲ್ಲ, ಮುಂದೆ ಬರ್ತಾ ಬರ್ತಾ ಫಾಗ್ ಸ್ಟಾರ್ಟ್ ಆಯಿತು. ಮುಂದೆ ರೋಡೇ ಕಾಣ್ತಿರ್ಲಿಲ್ಲ. ಈಗ ಟೈಮ್ ಇನ್ನೂ 4:30 ಅಂದ್ಕೊತೀನಿ, 4:30 5 ಗಂಟೆ ಆಗಿತ್ತು ಅಷ್ಟೇ. ನೀವು ನೋಡ್ಬೋದು ಎಷ್ಟೊಂದು ಫಾಗ್ ಇದೆ ಅಂತ ಅಂದ್ಬಿಟ್ಟು ನಿಮಗೆ ಮುಂದೆ ಹೋಗ್ತಾ ಹೋಗ್ತಾ ತೋರಿಸ್ತೀನಿ. ಇನ್ನು ರೋಡ್ ಯಾವುದಂತಲೇ ಗೊತ್ತಾಗ್ತಾ ಇರಲಿಲ್ಲ.
ನಾವು ಪೂರ್ತಿ ಫಾಗ್ ಒಳಗಡೆನೆ ಹೋಗ್ತಾ ಇದ್ದೀವಿ ಅಂತ ಅನ್ನಿಸ್ತಾ ಇತ್ತು. ಮತ್ತು ಈ ಸೈಡ್ ನೀವು ನೋಡ್ತಾ ಇದ್ದೀರಲ್ಲ, ಇಲ್ಲಿ ನೋಡ್ಬೋದು, ಇದೆಲ್ಲ ಮರಗಿಡಗಳು ನಿಮಗೆ ನೋಡೋಕ್ಕೆ ಕಾಣ್ತಾ ಇರುವಂಥದ್ದು. ಅಂದರೆ ನೋಡಿ ಎಷ್ಟು ಫಾಗ್ ಇದ್ದಿದೆ ಅಂತ ಅಂದ್ಬಿಟ್ಟು. ಮುಂದೆ ಹೋಗ್ತಾ ಹೋಗ್ತಾ ಪೂರ್ತಿ ಮಳೆ ಆಗಿತ್ತು. ಆ ಮಳೆನಲ್ಲೇ ಹೊರಟ್ವಿ. ನೀವು ನೋಡ್ಬೋದು ಎಷ್ಟು ಚೆನ್ನಾಗಿ ಕಾಣ್ತಾ ಇತ್ತು ಅಂತ ಅಂತೀರ. ನಾನು ಆ ಸೈಡ್ ಕೂತ್ಕೊಂಡಿದ್ದೆ, ರೈಟ್ ಸೈಡ್ ಕೂತ್ಕೊಂಡಿದ್ದೆ. ಮತ್ತು ನಮ್ಮ ಮನೆಯವರು ಆ ಸೈಡ್ ಏನು ನೋಡ್ತಿದ್ಯಾ, ಈ ಸೈಡ್ ನೋಡಂತ ಅಂದರು. ಆಮೇಲೆ ಫುಲ್ ಮಳೆ ಅಂದರೆ ಮಳೆ, ಏನೂ ವಿಡಿಯೋ ಮಾಡಿಲ್ಲ. ಇವಾಗ ನಾವು ಬಂದು ತಲುಪಿದ್ದೆ ಇಡಗುಂಜಿ ಗಣಪ. ಇಲ್ಲೂ ನೀವು ನೋಡ್ತಾ ಇರ್ಬೋದು ಮಳೆ ಎಷ್ಟು ಮಳೆ ಬರ್ತಾ ಇದೆ ಅಂತ ಅಂದ್ಬಿಟ್ಟು. ಇಲ್ಲಿ ನಾವು ಧರ್ಮಸ್ಥಳ ಹೋಗಿಲ್ಲ, ಯಾಕಂದರೆ ನಮಗಾಗಲೇ ಟೈಮ್ ಆಗಿಬಿಟ್ಟಿತ್ತು. ಧರ್ಮಸ್ಥಳ ಫುಲ್ಲು ರಶ್ ಇದೆ ಅಂತ ಅಂದರು. ಮತ್ತು ನಾವೀಗ ಹೋದ್ರೂ ನಮಗೆ ದರ್ಶನ ಮಾಡೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ನಾವು ಧರ್ಮಸ್ಥಳ ಹೋಗಲಿಲ್ಲ. ಹಾಗೆ ಡೈರೆಕ್ಟಾಗಿ ಇಡಗುಂಜಿ ಬಂದು ಗಣಪತಿ ದರ್ಶನ ಮಾಡಿಕೊಂಡು ನಾವು ಡೈರೆಕ್ಟ್ ಕುಕ್ಕೆ ಸುಬ್ರಹ್ಮಣ್ಯ ರಾತ್ರಿ ಬರುವಾಗ 10 ಗಂಟೆ ಆಗಿತ್ತು ಕುಕ್ಕೆ ಸುಬ್ರಹ್ಮಣ್ಯಕ್ಕೆ. ಇವಾಗ ನಾನು ಬೆಳಗ್ಗೆ ವ್ಲಾಗನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಮ್ಮದು ಆಶ್ಲೇಷ ಬಲಿ ಪೂಜೆ ಇತ್ತು. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಎಲ್ಲ ಆಗಲೇ ಬೆಳಗ್ಗೆನೇ ಪೂಜೆ ಆಗಿತ್ತು. ನಮಗೂ ಕೂಡ ಬೆಳಗ್ಗೆನೇ ಪೂಜೆ ಇತ್ತು. ನಮಗೆ 8 ಗಂಟೆಯಿಂದ ಇತ್ತು ಪೂಜೆ. ಇಲ್ಲೆಲ್ಲ ಪೂಜೆ ಅಂದರೆ ಬೆಳಗ್ಗೆಯಿಂದನೂ ಇರುತ್ತಂತೆ ಪೂಜೆ, 4 ಗಂಟೆಯಿಂದನೂ ಇರುತ್ತಂತೆ ಪೂಜೆ. ನಾವಿಲ್ಲಿ ಪ್ರತ್ಯೇಕವಾಗಿ ಮಾಡಿಸಿದ್ವಿ, ಅಂದರೆ ಸಪ್ರೇಟಾಗಿ ಪೂಜೆ ಮಾಡಿಸಿದ್ವಿ. ನಾವು ಈ ಥರದ್ದೆಲ್ಲ ಪೂಜೆ ಮಾಡಿಸೋದಾದ್ರೆ ನಾವು ಏನು ಸಾಮೂಹಿಕವಾಗಿ ಮಾಡಿಸೋದಿಲ್ಲ, ಸಪ್ರೇಟಾಗಿ ಪೂಜೆ ಮಾಡಿಸ್ತೀವಿ. ಯಾಕಂದರೆ ಒಂದೇ ಸಲ ಪೂಜೆ ಮಾಡಿಸೋದು, ಇದನ್ನು ಪದೇ ಪದೇ ಪೂಜೆ ಮಾಡಿಸೋ ಹಾಗಿಲ್ಲ. ಹಾಗಾಗಿ ಏನಾದರೂ ದೋಷ ಇತ್ತು ಅಂದರೆ ಈ ಥರ ಸಪ್ರೇಟಾಗಿ ನಾವು ಪೂಜೆ ಮಾಡಿಸ್ತೀವಿ. ಈಗ ಪೂಜೆನ ಮುಗಿಸ್ಕೊಂಡು ಬಂದಾದಮೇಲೆ ನಾನು ನಿಮಗೆ ಇಲ್ಲಿ ಏನು ಕೌಂಟರ್ ಇರುತ್ತೆ ನೋಡಿ, ಇದು ನಾವು ಸಪ್ರೇಟಾಗಿ ಮಾಡಿಸಿರುವಂಥ ಪೂಜೆದು ವಿವರಗಳು, ಅಂದರೆ ಯಾವ್ಯಾವುದು ಪೂಜೆಗೆ ಎಷ್ಟೆಷ್ಟು ಅಮೌಂಟ್ ಇರುತ್ತೆ ಅಂತ ಅಂದ್ಬಿಟ್ಟು ಇಲ್ಲಿ ಹಾಕಿದ್ದಾರೆ. ನೀವು ನೋಡ್ಬೋದು ಯಾವ್ಯಾವ ಪೂಜೆಗೆ ಎಷ್ಟೆಷ್ಟು ಅಮೌಂಟ್ ಇದೆ ಅಂತ ಅಂದ್ಬಿಟ್ಟು. ಇವ್ರದ್ದು ನಾವು ಮಾಡಿಸಿದ ಅರ್ಚಕರದ್ದು ಫೋನ್ ನಂಬರ್ ಏನಾದ್ರು ಬೇಕಂದರೆ ನನಗೆ ಕಮೆಂಟ್ ಮಾಡಿ, ನಾನು ನಂಬರನ್ನು ಕೊಟ್ಟಿರ್ತೀನಿ. ಇವಾಗ ನಾವು ಪೂಜೆ ಎಲ್ಲ ಮುಗಿಸ್ಕೊಂಡು ಇವಾಗ ನಾವು ರೂಮ್ ಹತ್ರ ಬರ್ತಾ ಇದ್ದೀವಿ. ಯಾಕಂದರೆ ನಾವಿಲ್ಲಿ ಸಪ್ರೇಟಾಗಿ ಪೂಜೆ ಮಾಡಿಸಿದ್ದಲ್ವ, ಹಂಗಾದ್ರೆ ಹಾಗಾಗಿ ಅಮೌಂಟು ಜಾಸ್ತಿ ಇರುತ್ತೆ. ನೀವೇನಾದರೂ ಸಾಮೂಹಿಕವಾಗಿ ಮಾಡಿಸ್ಬೇಕು ಅಂತ ಅಂದರೆ ನೀವು ಆನ್ಲೈನಲ್ಲಿ ಬುಕ್ ಮಾಡ್ಕೊಳ್ಬೇಕಾಗುತ್ತೆ. ನಾವೇನು ಆನ್ಲೈನಲ್ಲಿ ಬುಕ್ ಮಾಡ್ಕೊಂಡಿರಲಿಲ್ಲ, ಹೀಗೆ ಡೈರೆಕ್ಟಾಗಿ ನಾವು ಪೂಜೆನ ಮಾಡಿಸಿದ್ದು ಹೋಗಿ. ಇವಾಗ ಪೂಜೆ ಎಲ್ಲ ಮುಗಿಸ್ಕೊಂಡು ನಾವಿಲ್ಲಿ ರೂಮ್ ಹತ್ರ ಹೋಗ್ತಾ ಇದ್ದೀವಿ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇಲ್ಲೇ ನಾವು ಏನು ರೂಮ್ ಮಾಡಿದ್ವಿ ನೋಡಿ, ಅದ್ರ ಮುಂದೆನೇ ಒಂದು ಹೋಟೆಲ್ ಇದೆ, ಅವ್ರದ್ದೇ ಹೋಟೆಲ್ ಇದೆ. ಇವಾಗ ಇಲ್ಲಿ ಕಾಫಿ ಕುಡಿಯೋದಕ್ಕಂತ ಬಂದಿದ್ದೀವಿ ನಾವು. ಇಲ್ಲಿ ಏನು ಹೋಟ್ಲಲ್ಲಿ ಊಟ ಟಿಫನ್ ಏನು ಕೂಡ ಮಾಡಿಲ್ಲ, ಯಾಕಂದರೆ ನಮಗೆ ಅಲ್ಲಿ ಕೊಡ್ತಾರೆ. ನಾವು ಸಪ್ರೇಟ್ ಪೂಜೆ ಮಾಡಿಸಿದ್ದು, ಸಪ್ರೇಟ್ ಪೂಜೆ ಮಾಡಿಸಿದ್ದಲ್ವ, ಹಾಗಾಗಿ ಅವ್ರದ್ದೇ ಟಿಫನ್ ಮತ್ತು ಊಟ ಇರುತ್ತೆ. ಅಲ್ಲೇ ಟಿಫನನ್ನು ಮುಗಿಸ್ಕೊಂಡು ಅವಲಕ್ಕಿ ಕೊಟ್ಟಿದ್ದರು, ಅವಲಕ್ಕಿ ಉಪ್ಪಿಟ್ಟನ್ನು ಕೊಟ್ಟಿದ್ದರು. ಟಿಫನನ್ನು ಮುಗಿಸ್ಕೊಂಡು ಇವಾಗ ದೇವ್ರ ದರ್ಶನಕ್ಕೆ ಹೋಗೋಕಂತ ರೂಮಿಗೆ ಬಂದು ಇವಾಗ ದೇವ್ರ ದರ್ಶನಕ್ಕೆ ಹೋಗ್ತಾ ಇದ್ದೀವಿ. ತುಂಬ ರಶ್ ಇತ್ತು ದೇವಸ್ಥಾನ. ನಾನು ನಿಮಗೆ ಹೊರಗಡೆಯಿಂದ ವಿಡಿಯೋ ಮಾಡಿ ತೋರಿಸಿದ್ದೀನಿ, ಯಾಕಂದರೆ ಒಳಗಡೆ ಹಲೋ ಇಲ್ಲಲ್ಲ, ಹಾಗಾಗಿ. ದರ್ಶನ ಅಂತೂ ತುಂಬ ಚೆನ್ನಾಗಾಯಿತು.
ನಮಗೆ ರೂಮ್, ನಾನು ನಿಮಗೆ ರೂಮ್ ಟೂರ್ ಆಮೇಲೆ ತೋರಿಸ್ತೀನಿ, ಶೇರ್ ಮಾಡಿದ್ದೀನಿ, ನೋಡಿ, ಮಿಸ್ ಮಾಡಬೇಡಿ. ನಿಮಗೆ ಹೆಲ್ಪ್ ಆಗ್ಬೋದು, ಯಾರಿಗಾದರೂ ಹೋಗೋರಿಗೆ ಹೆಲ್ಪ್ ಆಗ್ಬೋದು. ನಾವೀಗ ದರ್ಶನ ಮಾಡಿಕೊಂಡು ಹೊರಗಡೆ ಬಂದಾದಮೇಲೆ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಎಷ್ಟು ರಶ್ ಇತ್ತಂತ ಅಂದ್ಬಿಟ್ಟು. ಇಲ್ಲಿ ಒಳಗಡೆ ಫುಲ್ಲು ರಶ್ ಇತ್ತಲ್ವ, ಹಾಗಾಗಿ ಇಲ್ಲೂ ಫುಲ್ಲು ರಶ್ ಇತ್ತು ಹೊರಗಡೆ. ಇವಾಗ ದರ್ಶನ ಮಾಡಿಕೊಂಡು ನಾನು ಹೊರಗಡೆ ಬಂದಾದಮೇಲೆ ನೋಡಿ, ತುಂಬ ಅಂದರೆ ತುಂಬ ರಶ್ ಇತ್ತು. ದರ್ಶನ ಅಂತೂ ತುಂಬ ಚೆನ್ನಾಗಾಯಿತು ದರ್ಶನ. ಇವಾಗ ನಾವಿಲ್ಲಿ ಹಾದಿ ಸುಬ್ರಹ್ಮಣ್ಯ ದೇವಸ್ಥಾನ ಹತ್ರ ಹೋಗ್ತಾ ಇದ್ದೀವಿ. ತುಂಬ ವರ್ಷನೇ ಆಗಿತ್ತು ದೇವಸ್ಥಾನಕ್ಕೆ ಬಂದು, ಬರೋಕ್ಕೆ ಆಗ್ತಿರ್ಲಿಲ್ಲ. ಏನಾದರೂ ಒಂದೊಂದು ತಡೆ ಬರ್ತಾಯಿತ್ತು ಹೋಗೋದಕ್ಕೆ. ಫೈನಲಿ ಹೋಗೋಣ ಅಂತ ಅಂದ್ಬಿಟ್ಟು ಬಂದ್ವಿ. ದರ್ಶನ ಎಲ್ಲ ಚೆನ್ನಾಗಾಯಿತು, ಪೂಜೆನೂ ಚೆನ್ನಾಗಾಯಿತು. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ಬಂದು ಹಾದಿ ಸುಬ್ರಹ್ಮಣ್ಯ ದೇವಸ್ಥಾನ. ಇಲ್ಲೂ ಕೂಡ ಇಲ್ಲಿ ದೇವಸ್ಥಾನದ ಪಕ್ಕಕ್ಕೇ ಈ ಥರ ಹೊಳೆ ಹರಿತಾ ಇರುತ್ತೆ. ಇಲ್ಲಿ ಕಲ್ಲನ್ನು ಜೋಡಿಸ್ತಾರಂತೆ ನೀರೊಳಗಡೆ, ಇಲ್ಲೆಲ್ಲ ಜೋಡಿಸಿದ್ದಾರೆ, ನೀವು ನೋಡ್ತಾ ಇರ್ಬೋದು. ಅಂದರೆ ನಮಗೆ ಏನು ಕೆಲಸ ಆಗಬೇಕು ಅದನ್ನು ಅಂದ್ಕೊಂಡು ಇಲ್ಲಿ ನೀರೊಳಗಡೆ ನಿಂತ್ಕೊಂಡು ಅಂದ್ಕೊಂಡು ಕಲ್ಲನ್ನು ಜೋಡಿಸ್ಬೇಕಂತೆ. ಇಲ್ಲೆಲ್ಲ ಜೋಡಿಸ್ತಿದ್ದಾರೆ ನೋಡಿ, ಮಕ್ಕಳು ದೊಡ್ಡವರು ಎಲ್ಲರೂ ಇಲ್ಲಿ ಕಲ್ಲನ್ನು ಜೋಡಿಸ್ತಿದ್ದಾರೆ. ಮತ್ತು ಇಲ್ಲಿ ಅಶ್ವತ್ಥ ಕಟ್ಟೆ ಇದೆ ಪಕ್ಕಕ್ಕೆ. ಇಲ್ಲಿ ಕಲ್ಲನ್ನು ಜೋಡಿಸಿ ಇಲ್ಲಿ ಬಂದು ಅಶ್ವತ್ಥ ಕಟ್ಟೆ ಹತ್ರ ಪ್ರದಕ್ಷಿಣೆ ಹಾಕಬೇಕಂತೆ. ನೀರೇನು ಅಷ್ಟಾಗಿ ಇರಲಿಲ್ಲ, ನೀರು ಕಮ್ಮಿ ಇತ್ತು. ಅಂದರೆ ಮಳೆ ಬರ್ತಾ ಇತ್ತಂತೆ, ಆದ್ರೂ ಹೊಳೆನಲ್ಲಿ ನೀರಿರಲಿಲ್ಲ. ನಾವು ಇಲ್ಲಿ ದರ್ಶನಕ್ಕೆ ಹೋಗಿ ಬಂದ್ವಿ. ಏನು ಹಾದಿ ಸುಬ್ರಹ್ಮಣ್ಯದ ದರ್ಶನಕ್ಕೆ ಹೋಗಿ ಇವಾಗ ಹೊರಗಡೆ ಬಂದಾದಮೇಲೆ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಇಲ್ಲಿ ಯಾವುದೇ ದೇವಸ್ಥಾನದ ಒಳಗಡೆ ಹಲೋ ಇರಲ್ಲ ಅಲ್ವಾ, ವಿಡಿಯೋ ಆಗಲಿ ಫೋಟೋ ಆಗಲಿ ಏನೂ ಕೂಡ ತೆಗೆಯೋದಕ್ಕೆ ಹಲೋ ಇರಲ್ಲ. ನೋಡಿ, ದೇವಸ್ಥಾನ ಈ ಥರ ಇದೆ. ದೇವಸ್ಥಾನದ ಹೊರಗಡೆ ಆ ದೇವಸ್ಥಾನದ ಪಕ್ಕಕ್ಕೇ ಇಲ್ಲಿ ಹೊಳೆ ಇದೆ ನೋಡಿ, ಎಷ್ಟು ಜನ ಇದೆ ಅಂತಂದ್ಬಿಟ್ಟು. ಇವತ್ತು ತುಂಬ ಅಂದರೆ ತುಂಬ ಚೆನ್ನಾಗಿತ್ತು, ತುಂಬ ಚೆನ್ನಾಗಿ ದೇವ್ರ ದರ್ಶನ ಆಯಿತು. ದೇವಸ್ಥಾನದ ಬಗ್ಗೆ ಏನಾದರೂ, ಪೂಜೆ ಬಗ್ಗೆ ಏನಾದರೂ ಡೌಟ್ ಇತ್ತಂತಂದರೆ ಕಮೆಂಟ್ ಮಾಡಿ. ಇವಾಗ ರೂಮ್ ಹತ್ರ ಬಂದಿದ್ದೀವಿ. ಆ ರೂಮ್ ಹತ್ರ ಬಂದಾದಮೇಲೆ ನಾನು ನಿಮಗೆ ಇಲ್ಲಿ ವ್ಯೂವನ್ನು ತೋರಿಸ್ತಾ ಇದ್ದೀನಿ. ಎಷ್ಟು ವೆಹಿಕಲ್ಗಳಿದೆ ನೋಡಿ ಇಲ್ಲಿ. ನಮಗೆ ರೂಮ್ ತುಂಬ ಚೆನ್ನಾಗಿರೋ ರೂಮ್ ಸಿಕ್ಕಿತ್ತು. ಇವಾಗ ಸ್ವಲ್ಪ ಹಾಗೆ ರೂಮ್ ಟೂರನ್ನು ಮಾಡಿದ್ದೀನಿ, ಮಿಸ್ ಮಾಡದೆ ನೋಡಿ, ನಿಮಗೂ ಇಷ್ಟ ಆಗ್ಬೋದು. ನೋಡಿ ಎಷ್ಟು ವೆಹಿಕಲ್ಗಳಿದೆ ಅಂತ ಅಂದ್ಬಿಟ್ಟು. ವ್ಯೂ ಅಂತೂ ತುಂಬ ಚೆನ್ನಾಗಿ ಕಾಣ್ತಾ ಇತ್ತು. ಇಲ್ಲಿಂದ ನಾನು ಬಾಲ್ಕನಿ ಅಂದರೆ ಬಾಲ್ಕನಿ ಅಲ್ಲ, ರೂಮಿಂದ ಹೊರಗಡೆ ನಿಂತು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಬನ್ನಿ ಇವಾಗ ಹಂಗೆ ರೂಮ್ ಒಳಗಡೆ ಹೋಗಿ ಸ್ವಲ್ಪ ರೂಮ್ ಟೂರನ್ನು ಮಾಡ್ತೀನಿ.
ನೋಡಿ, ಇದು ಕೂಡ ಕೀ ಇಲ್ಲ ಇದಕ್ಕೆ, ಸೆನ್ಸರು. ಇವಾಗ ನಾನಿಲ್ಲಿ ಒಳಗಡೆ ಬಂದೀನಿ. ಬಂದರೆ ಇಲ್ಲಿ ನೋಡ್ಬೋದು. ಇರಿ, ಕಾರ್ಡನ್ನು ಹಾಕ್ತೀನಿ. ನೀವು ಎಂಟ್ರೆನ್ಸ್ಗೆ ಬರ್ತಿದ್ದಂಗೆ ಎರಡು ಚೇರನ್ನು ಇಟ್ಟಿದ್ದಾರೆ, ಹಾಗೆ ಒಂದು ಟೇಬಲನ್ನು ಇಟ್ಟಿದ್ದಾರೆ. ಇದು ಬಂದು ಕೆಟಲ್ಲು, ನಾವೇನಾದರೂ ಬಿಸಿನೀರು ಏನಾದ್ರು ಕಾಯಿಸ್ಕೊಳ್ಳೋದಕ್ಕೆ ಕೆಟಲನ್ನು ಇಟ್ಟಿದ್ದಾರೆ. ಮತ್ತು ಎರಡು ಬಾಟಲ್ಲು, ಹಾಗೆ ಎರಡು ಕಪ್ ಗ್ಲಾಸನ್ನು ಇಟ್ಟಿದ್ದಾರೆ, ಅವರೇ ಕೊಟ್ಟಿದ್ದಾರೆ. ಇದು ಬಾಲ್ಕನಿ ಡೋರು, ನಾನು ನಿಮಗೆ ತೋರಿಸ್ತೀನಿ ಆಮೇಲೆ. ಇರಿ, ಲೈಟ್ ಹಾಕ್ತೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ರೂಮ್ ಮಾತ್ರ. ಈ ದೇವಸ್ಥಾನ ಹತ್ರನೇ ಇದೆ, ಅಂದರೆ ದೇವಸ್ಥಾನದ ಮುಂದೆನೇ, ದೇವಸ್ಥಾನದ ಪಕ್ಕಕ್ಕೇ. ನಾನೇನು ನಿಮ್ಗೆ ಆವಾಗಲೇ ತೋರಿಸ್ತೀನಿ ನೋಡಿ, ಎಂಟ್ರೆನ್ಸಲ್ಲೇ ಇದೆ. ಆ ದೇವಸ್ಥಾನದ ಗೇಟ್ ಬರುತ್ತೆ ನೋಡಿ, ಆ ಎಂಟ್ರೆನ್ಸಲ್ಲೇ ಇದೆ ಇದು ವಿಷ್ಣು ಮಂದಿರ ಅಂತ ಅಂದ್ಬಿಟ್ಟು ಕೇಳಿದ್ರೆ ಹೇಳ್ತಾರೆ ನಿಮಗೆ. ಬೆಡ್ ನೋಡಿ, ಇದಿನ್ನೂ ಹೊಸ ಬಿಲ್ಡಿಂಗ್ ಅಂದ್ಕೊತೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ನೋಡಿ. ಎರಡು ಚೇರ್ ಇದೆ, ಒಂದು ಟೇಬಲ್ ಇದೆ, ಹಾಗೆ TV ಇದೆ. ಈ ಸೈಡ್ ಬಂದರೆ ಒಂದು ವಿಂಡೋ ಇದೆ, ದೊಡ್ಡದೊಂದು ವಿಂಡೋ ಇದೆ. ಮತ್ತು ಇಲ್ಲಿ ಏನು ನೋಡ್ತಾ ಇದ್ದೀರಾ, ಇದು ಬಂದು ಬಾಲ್ಕನಿ ಡೋರು. ನನಗೆ ತುಂಬ ಇಷ್ಟ ಆದಂಥ ಬಾಲ್ಕನಿ ಡೋರ್, ಬಾಲ್ಕನಿ. ಇಲ್ಲೇ ನಿಂತ್ಕೊತಿದ್ದೆ, ತುಂಬ ಹೊತ್ತು ಬಂದು ಇಲ್ಲಿ ನಿಂತ್ಕೊತಿದ್ದೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನಾನು ನಮ್ಮ ಮನೆಯವ್ರಿಗೆ ಹೇಳ್ತಿದ್ದೆ, ನಾವೇನಾದರೂ ಮನೆ ಕಟ್ಟಿಸಿದಾಗ ನನಗೆ ಈ ಥರ ಬಾಲ್ಕನಿ ಬೇಕಂತ ಹೇಳ್ತಿದ್ದೆ ನಮ್ಮ ಮನೆಯವರಿಗೆ. ಕಟ್ಸೋಣ ಬಿಡು ಅಂತ ಅಂತಿದ್ರು. ಇಲ್ಲಿಂದ ನಿಂತು ನೋಡಿದ್ರೆ ನೋಡಿ, ವೆಹಿಕಲ್ ಎಲ್ಲ ಇಲ್ಲಿ ಪಾರ್ಕಿಂಗ್ ವೆಹಿಕಲ್ಗಳಿದೆ. ನಮಗೆ ದೇವಸ್ಥಾನದ ಪಕ್ಕಕ್ಕೇ ಸಿಕ್ಕಿತ್ತು ಏನು ರೂಮು. ಇವಾಗ ಹೊರಡಬೇಕು, ಚೆಕಿಂಗ್ ಮಾಡಿ ಹೊರಡಬೇಕು. ಹಾಗೆ ಪ್ಯಾಕೆಲ್ಲ ಆಗಿದೆ, ಬ್ಯಾಗ್ ಪ್ಯಾಕಿಂಗ್ ಎಲ್ಲ ಆಗಿದೆ. ಹಾಗೆ ನಿಮಗೂ ತೋರಿಸೋಣ, ಯಾರಿಗಾದರೂ ಹೆಲ್ಪ್ ಆಗ್ಬೋದು ಅಂತ ಅಂದ್ಬಿಟ್ಟು, ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಬಂದಾಗ ಯಾರಿಗಾದರೂ ಯೂಸ್ ಆಗ್ಬೋದು ಅಂತ ಅಂದ್ಬಿಟ್ಟು ಹಾಗೆ ಸ್ವಲ್ಪ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ನೋಡಿ, ಒಂದು ವಾರ್ಡ್ರೂಬ್ ಇದೆ, ಈ ಸೈಡು ಡ್ರೆಸ್ಸಿಂಗ್ ಟೇಬಲ್ ಇದೆ. ಹಣ್ಣು ತಗೊಂಬಂದಿದ್ದೆ, ಹಣ್ಣು ಅದು ಕವರ್ ಇಲ್ಲೇ ಇದೆ. ಇವಾಗ ಇನ್ನೇನು ಹೋಗೋದಲ್ಲ, ಹಾಗಾಗಿ ಎಲ್ಲ ಖಾಲಿ ಆಗಿದೆ. ಡ್ರೆಸ್ಸಿಂಗ್ ಟೇಬಲ್ ನೋಡಿ. ಮತ್ತು ಇಲ್ಲೊಂದು ಬೋರ್ಡನ್ನು ಹಾಕಿದ್ದಾರೆ, ಅವ್ರದ್ದು ರೂಲ್ಸ್ ಇರುತ್ತೆ ನೋಡಿ, ರೂಲ್ಸ್ದು ಹಾಕಿದ್ದಾರೆ ಇಲ್ಲಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಯಾರಿಗಾದರೂ ಬೇಕಂತಂದರೆ ವಿಷ್ಣು ಮಂದಿರ ಅಂತ ಕೇಳಿ. ಆ ದೇವಸ್ಥಾನದ ಎಂಟ್ರೆನ್ಸ್ ಇದೆ ನೋಡಿ, ಗೇಟ್ ಇದೆ ನೋಡಿ, ಅಲ್ಲಿ ಬಂದು ವಿಷ್ಣು ಮಂದಿರ ಗೆಸ್ಟ್ ಹೌಸ್ ಅಂತ ಕೇಳಿದ್ರೆ ಹೇಳ್ತಾರೆ ಅವರು. ಇದು ಬಂದು ವಾಶ್ರೂಮ್, ಒಂದು ಸಿಂಕ್ ಇದೆ, ಹಾಗೆ ಇಲ್ಲಿ ಎರಡು ಬಾಟಲ್ ಇದೆ, ಒಂದು ಶಾಂಪುದು, ಇನ್ನೊಂದು ಬಾಡಿ ವಾಶ್ದು ಲಿಕ್ವಿಡನ್ನು ಹಾಕಿಟ್ಟಿದ್ರು. ಹಾಗೆ ಇದು ನೀವು ಸ್ಟ್ಯಾಂಡ್ ನೋಡಿ ಎಷ್ಟು ಚೆನ್ನಾಗಿದೆ, ತುಂಬ ಚೆನ್ನಾಗಿತ್ತು. ವಾಶ್ರೂಮು ಕೂಡ ಅಷ್ಟೇ ತುಂಬ ಚೆನ್ನಾಗಿತ್ತು. ನನಗೆ ಈ ರೂಮಲ್ಲಿ ಇಷ್ಟ ಆಗಿದ್ದು ಬಾಲ್ಕನಿ.
ನೋಡಿ, ಇಲ್ಲಿಂದ ನೋಡಿದರೆ ಈ ಥರ ಕಾಣುತ್ತೆ. ತುಂಬ ದೊಡ್ಡದಿತ್ತು ರೂಮು ಕೂಡ. ಮತ್ತು ಇಲ್ಲಿ ಹಾಗೆ ಲಕ್ಷ್ಮೀ ನರಸಿಂಹಸ್ವಾಮಿದು ಫೋಟೋ ಹಾಕಿದ್ರು. ಇದು ಬಂದು ಕಾಟು ನೋಡಿ, ಲಕ್ಷ್ಮೀ ನರಸಿಂಹಸ್ವಾಮಿ ಫೋಟೋ. ಹಾಗೆ ಇದು ಬಾಲ್ಕನಿ ಡೋರು. ಇಲ್ಲಿ TV, POP ನೋಡಿ, ಲೈಟಿಂಗ್ಸ್ ಎಲ್ಲ POP. ಹಾಗೆ ಎಷ್ಟು ಚೆನ್ನಾಗಿತ್ತು. ಮತ್ತು ಸೆಕೆ ಇರಲಿಲ್ಲ ಪುಣ್ಯಕ್ಕೆ. ನಾವು ಲಾಸ್ಟ್ ಟೈಮು ಬಂದಾಗ ಫುಲ್ಲು ಸೆಕೆ ಇತ್ತು, ನೆಲದಲ್ಲಿ ಮಲ್ಕೊಂಡ್ಬಿಟ್ಟಿದ್ವಿ, ಅಷ್ಟು ಸೆಕೆ ಇತ್ತು. ಈ ಸಲ ಕೂಲ್ ಕೂಲಾಗಿತ್ತು. ನಮ್ಮ ಮನೆಯವ್ರಿಗಂತ ಇದ್ದೆ, ಏನಾದರೂ ಬಂದರೆ ಈ ಟೈಮಲ್ಲಿ ಬರಬೇಕಂತ ಅಂತ ಇದ್ದೆ ನಮ್ಮ ಮನೆಯವ್ರಿಗೆ. ಇವಾಗ ಇಲ್ಲಿಂದ ಹೊರಟ್ವಿ. ತುಂಬ ಅಂದರೆ ಚೆನ್ನಾಗಿ ದರ್ಶನ ಆಯಿತು, ಪೂಜೆನೂ ಅಷ್ಟೇ ಚೆನ್ನಾಗಾಯಿತು. ಏನಾದರೂ ನಿಮಗೆ ಡೌಟ್ ಇದ್ದರೆ ಕಮೆಂಟ್ ಮಾಡಿ. ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ. ಹೊಸ್ದಾಗಿ ಯಾರೆಲ್ಲ ನೋಡ್ತಿದ್ದೀರಾ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇವತ್ತಿನ ವ್ಲಾಗನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇನ್ನೊಂದು ವಿಡಿಯೋದ ಜೊತೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ.